ಜೋರಾಗಿ ಮಾತಾಡಿ ನೀವೇನು ಹೀರೋ ಆಗೋಕೆ ಪ್ರಯತ್ನ ಮಾಡಕತ್ತೀರ? ಯಾಕೆ ಹಿಂಗೆ ಮಾತಾಡಕತ್ತೀರಿ? ಕ್ಷೇತ್ರದಾಗ ನೂರಾರು ಸಮಸ್ಯೆ ಬಿದ್ದಾವೆ, ರೈತರು ಗೋಳಾಡಕತ್ತಾರ, ಕುಡಿಯಾಕೆ ನೀರಿಲ್ಲ, ಹೊಲ್ದಾಗ ಯಾವುದೋ ಒಂದು ಪರಿಹಾರ ಸಿಗ್ತಾ ಇಲ್ಲ ರೈತರಿಗೆ, ರೈತರು ಗೋಳಾಡಕಂತಾರ. ನೀವು ಎಷ್ಟು ಕೆಲಸ ಮಾಡಿರಿ, ಏನು ಮಾಡಿರಿ, ಮೊದಲು ಅದ್ರ ಬಗ್ಗೆ ಒಂದು ನೀವು ಕೂತು ನಾ ಕ್ಷೇತ್ರಕ್ಕೆ ಏನು ಮಾಡೀನಿ ಅಂತ ವಿಚಾರ ಮಾಡಿರಿ. ಅದರ ನಂತರ ನೀವು ಇಲ್ಲ ಸಲ್ಲದೆಲ್ಲ ಮಾತಾಡೋಕ್ಕೆ ಸಂತೋಷ್ ಲಾಡ್ ಅವರಿಗೆ ನಾನು ಇವತ್ತು ಹೇಳಕ್ಕೆ ಇಚ್ಛೆಪಡ್ತೀನಿ.
ಸರ್, ಏಕವಚನದೊಳಗೆ ಮಾತಾಡ್ತಾರೆ ಒಬ್ಬ ಪ್ರಧಾನ ಮಂತ್ರಿಯವ್ರಿಗೆ ಅವ ಇವ ಅನ್ನೋದು ಇದು ಯಾವ?
ಈಗಾಗಲೇ ನಮ್ಮ ಪಕ್ಷದ ಅನೇಕ ನಾಯಕರು ಒಂದು ಇಬ್ಬರು ಮೂರು ಜನ ಅವ್ರ ಅವ್ರ ಬಗ್ಗೆ, ಸಂತೋಷ್ ಲಾಡ್ ಅವ್ರ ಬಗ್ಗೆ ಮಾತಾಡ. ನಮ್ಮ ಕಡೆ ಒಂದು ಹೆಂಗೆ ಕಟ್ಟಿ ಮ್ಯಾಗ ಕುಂತಂಥ ಹಿರಿಯರೆಲ್ಲ ಹೇಳ್ತಾರೆ, ಏ ಅದೇನಲ್ಲಿ ಹುಚ್ಚುಬಿಲ್ಲೆ ಹಂಗೆ ಮಾತಾಡ್ತದಂತ.
ಹ್ಞೂ.
ಅಂದ್ರೆ ಹುಚ್ಚುಬಿಲ್ಲೆ ಅಂತಂದ್ರೆ ಇದಕ್ಕೇನು ಸೆನ್ಸ್ ಇಲ್ಲ, ಮಾತಾಡ್ತೈತಿ ಹೋಗ್ಲಿ ಬಿಡು ಕಬರ್ ಇಟ್ಟವ ಅಂತಂದು ಆ ರೀತಿ ತಿಳ್ಕೊತಾರೆ. ಅದಕ್ಕೆ ನೀವು ಮಂತ್ರಿ ಇದ್ದೀರಿ, ಆ ರೀತಿ ಹಾಕೋಬೇಡ್ರಿ, ಹುಚ್ಚುಬಿಲ್ಲೆ ಹಾಕೋಬೇಡ್ರಿ, ಏನೇನೋ ಮಾತಾಡೋಕೆ ಹೋಗ್ಬೇಡ್ರಿ, ಗೌರವ ಕೊಡೋದು ಕಲೀರಿ. ನೀವು ಜೋರಾಗಿ ಚೀರಾಡಿ ನಾನು ಒದರಾಡಿ ನಾನು ಭಾಷಣ ಮಾಡಿದ್ರೆ ನನಗೆ ಹೀರೋ ಅಂತಾರಂತ ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ಹೀರೋ ಗೀರಿ ಬರ್ಬೇಕಂತಂದ್ರೆ ಜನ ನಿಮ್ಮನ್ನು ಮೆಚ್ಚಬೇಕಂತಂದ್ರೆ ನೀವು ಮಂದಿ ಕೆಲಸ ಮಾಡಿರಿ, ಮೊದಲು ರೈತರ ಕೆಲಸ ಮಾಡಿರಿ, ಕೂಲಿ ಕಾರ್ಮಿಕರ ಕೆಲಸ ಮಾಡಿರಿ. ಅದನ್ನು ಬಿಟ್ಕೊಂಡು ನೀವು ಚೀರಾಡಿ ಭಾಷಣ ಮಾಡಿ ನಾನು ಹೀರೋ ಆಕ್ಕೇನಂತಂದ್ರೆ ಇದು ಅಸಾಧ್ಯ, ತಾತ್ಕಾಲಿಕ. ಅದು ನಿಮ್ಗಷ್ಟೇ ಚಲೋ ಕಾಣ್ತದೆ. ಅದು ನೀವೇನು ಒದರಾಡಕತ್ತಿರಲ್ಲ ಇವತ್ತು ಮೈಕ್ನಾಗ, ಅದು ನಿಮಗೆ ಚಲೋ ಕಾಣುತ್ತೆ, ನೋಡೋರ್ಗೆ ಯಾರಿಗೂ ಚಲೋ ಕಾಣಂಗಿಲ್ಲ ಅಂತ ನಾನು ಇವತ್ತು ಅವ್ರಿಗೆ ಹೇಳಕ್ಕೆ ಇಚ್ಛೆಪಡ್ತೀನಿ.